Hello friends, welcome back to my channel. ಇಲ್ಲಿ ನಾನು 0.75 mm crochet ತೊಗೊಂಡಿದ್ದೀನಿ, ಹಾಗೆ 6 ಎಳೆ ದಾರ ತೊಗೊಂಡಿದ್ದೀನಿ. ಮೊದಲು ದಾರನ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಇದು ಒಂದೇ ಸ್ಟೆಪ್ಪಲ್ಲಿ ಆಗೋಂಥ ಕುಚ್ಚು, ತುಂಬಾ ಸಿಂಪಲ್ ಆಗಿದೆ, ತುಂಬ ಈಸಿಯಾಗಿ ಕಲ್ತ್ಕೋಬೋದು ನೀವು. ನೆಕ್ಸ್ಟ್ ಈ ಥರ ಲಾಕ್ ಆದಮೇಲೆ ಈಗ ನಾನು ಚೈನ್ಸ್ ಹಾಕೋತಾ ಇದ್ದೀನಿ. 1, 2, 3, 4. ನಾಲ್ಕಾದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಇಲ್ಲಾಂದರೆ ಬಟ್ಟೆ ಸುಕ್ಕಾಗ್ಬಿಡುತ್ತೆ, ಡಿಸೈನ್ ಚೆನ್ನಾಗಿ ಬರೋಲ್ಲ. ಸೊ ಈ ಥರ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ನಾನೀಗ ಒಂದು ಬೀಡ್ ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೀಡ್ ಬೇಕೋ ಆ ಥರ ಬೀಡನ್ನ ನೀವು ಹಾಕೋಬಹುದು. ನಾನಿಲ್ಲೊಂದು ರೌಂಡ್ ಆಗಿರೋ ಸ್ವಲ್ಪ ಡಿಸೈನ್ ಆಗಿರೋ ಒಂದು ಬೀಡನ್ನ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಬೀಡನ್ನ ಫಸ್ಟು ದಾರದಲ್ಲಿ ಇನ್ಸರ್ಟ್ ಮಾಡ್ಕೋಬೇಕು. ದಾರದಲ್ಲಿ ಇನ್ಸರ್ಟ್ ಮಾಡಿದ ಮೇಲೆ ಬೀಡನ್ನ ಫಸ್ಟು ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಸಿಂಪಲ್ಲಾಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈ ಬೀಡನ್ನ ನಾನೀಗ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನೋಡಿ, ಈ ಥರ ಕ್ರೋಶನ ಬಟ್ಟೆಗೆ ಇನ್ಸರ್ಟ್ ಮಾಡಿಬಿಟ್ಟು ಲಾಕ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಾನು ಒಂದು ಬಿಗಿನರ್ಸ್ಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಇದ್ದೀನಿ. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ಸಿಂಪಲ್ಲಾಗಿ ಒಂದು ಲಾಕ್ ಮಾಡ್ಕೋಬೇಕು. ಲಾಕ್ ಎಲ್ಲ ಆದಮೇಲೆ ಈಗ ನಾನು ಮತ್ತೆ ಚೈನ್ಸ್ ಹಾಕೋತಾ ಇದ್ದೀನಿ. ಈ ಚೈನ್ಸು ನಿಮ್ಮದು ಬೀಡ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಹಾಕಿರೋ ಬೀಡ್ಗೆ ಇಲ್ಲೊಂದು 5 ಚೈನ್ಸ್ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ 5 ಚೈನ್ ಹಾಕ್ಕೊಂಡು ಬೀಡನ್ನ ಇನ್ನೊಂದು ಎಂಡು, ಅಂದರೆ ಬೀಡನ್ನ ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀರಲ್ಲ ಅಲ್ಲಿಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಬಟ್ಟೆನ ಟರ್ನ್ ಮಾಡ್ಕೊಂಡು ಲಾಕ್ ಮಾಡಿದರೆ ತುಂಬ ಈಸಿ ಆಗುತ್ತೆ. ನಾನು ಹಾಗೆ ಲಾಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಈ ಥರ ಡೈರೆಕ್ಟಾಗಿ ಲಾಕ್ ಮಾಡೋದು. ಈ ಥರ ಲಾಕ್ ಆದಮೇಲೆ ನಾನು ಇನ್ನೊಂದು ಸಲ ಲಾಕ್ ಮಾಡಬೇಕು ಅಂತ ಬಟ್ಟೆನ ಟರ್ನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಮತ್ತೊಂದು ಸಲ ಅದೇ ಸೇಮ್ ವೇಯಲ್ಲಿ ನಾವು ಲಾಕ್ ಮಾಡ್ತಾ ಇದ್ದೀನಿ. ಬಟ್ ಬಟ್ಟೆನ ಟರ್ನ್ ಮಾಡ್ಕೊಂಡಿದ್ದೆ. ಈಗ ಬಟ್ಟೆನ ಮತ್ತೆ ಕರೆಕ್ಟಾಗಿ ಟರ್ನ್ ಮಾಡಿಕೊಂಡು ಈಗ ಬೀಡ್ ಮೇಲೆ ಏನು ಚೈನ್ಸ್ ಹಾಕಿರ್ತೀರಲ್ಲ ಅಲ್ಲಿಗೆ ಫಸ್ಟು ಒಂದು ಡಬಲ್ ಕ್ರೋಶೆ ಹಾಕೋಬೇಕು. ನೋಡಿ, ಡಬಲ್ ಕ್ರೋಶೆ ಹಾಕೊಳ್ಳೋದಾದಮೇಲೆ ನೆಕ್ಸ್ಟ್ ಚೈನ್ ಹಾಕೋಬೇಕಾಗತ್ತೆ. ನಾನು ಇಲ್ಲೊಂದು 3 ಚೈನ್ ಹಾಕೋತೀನಿ. ಒಂದು ಪಿಕಾಟ್ ಸ್ಟಿಚ್ ಥರ ಬರಲಿ ಅಂತ ನಾನು ಈ ಥರ ಹಾಕೋತಾ ಇದ್ದೀನಿ. 3 ಚೈನ್ ಆದಮೇಲೆ ಈಗ ಹಾಕಿರೋ ಡಬಲ್ ಕ್ರೋಶೆಗೇನೆ ಅದನ್ನ ಲಾಕ್ ಮಾಡ್ತಾ ಇದ್ದೀನಿ. ಈ ಡಿಸೈನ್ ಅಂತೂ ತುಂಬ ಡಿಸೈನ್ಸಲ್ಲಿ ನಾನು ಈಗಾಗಲೇ ಯೂಸ್ ಮಾಡಿದ್ದೀನಿ ಈ ಥರ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ನೆಕ್ಸ್ಟು ಮತ್ತೆ ಅದೇ ಥರ ಒಂದು ಡಬಲ್ ಕ್ರೋಶೆ, ಡಬಲ್ ಕ್ರೋಶೆ ಆದಮೇಲೆ ಮತ್ತೆ 3 ಚೈನ್ದು ಅದೇ ಡಬಲ್ ಕ್ರೋಶೆಗೆ ಲಾಕ್. ಇದೇ ಥರ ನಿಮ್ಮದು ಬೀಡ್ ಮೇಲೆ ಏನು ಚೈನ್ಸ್ ಇರುತ್ತಲ್ಲ ಅದು ಕಂಪ್ಲೀಟ್ ಆಗೋವರೆಗೂ ನೀವು ಸೇಮ್ ಪ್ರೊಸೆಸ್ನ ಫಾಲೋ ಮಾಡಬೇಕಾಗತ್ತೆ. ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ಆಮೇಲೆ ನಿಮಗೆ ಕಮ್ಮಿ ಟೈಮ್ ಕೂಡ ತಗೊಳುತ್ತೆ. ಇಲ್ಲಿ ನಾನು ಹಾಕಿರೋ ಬೀಡ್ಗೆ ಒಂದು 8 ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೀಡ್ ಸೈಜ್ ಮೇಲೆ ನಿಮ್ಮದು ಚೈನ್ಸ್ ಡಿಪೆಂಡ್ ಆಗುತ್ತೆ. ಆ ಚೈನ್ಸ್ ಮೇಲೆ ನೀವು ಎಷ್ಟು ಬೇಕೋ ಅಷ್ಟು ಕಂಪ್ಲೀಟಾಗಿ ಫಿಲ್ ಆಗೋವರೆಗೂ ನೀವು ಈ ಥರ ಡಬಲ್ ಕ್ರೋಶೆ ಮತ್ತು ಒಂದು 3 ಚೈನ್ದು ಲಾಕ್ ಇದೇ ಥರ ಹಾಕಬೇಕಾಗತ್ತೆ.
ಇದು ಫುಲ್ ಕಂಪ್ಲೀಟ್ ಆಗೋವರೆಗೂ ಇದೇ ಪ್ರೊಸೆಸ್ನ ಫಾಲೋ ಮಾಡಿ. ತುಂಬಾ ಈಸಿ ಆಗಿದೆ. ಯಾರಾದರೂ ಕನ್ಫ್ಯೂಷನ್ ಆದರೆ ವಿಡಿಯೋನ ಪಾಸ್ ಮಾಡಿಬಿಟ್ಟು ನೋಡಿ. ಹಾಗೆ ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡಿ ಹೋದರೆ ನಿಮಗೆ ಡಿಸೈನ್ ಅರ್ಥ ಆಗಲ್ಲ. ಅದು ನೀವು ಬಿಗಿನರ್ಸ್ ಆಗಿದ್ದರೆ ಅಂತೂ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಪಾಸ್ ಮಾಡ್ತಾ ನೀಟಾಗಿ ನೋಡ್ಕೊಂಡು ಹೋಗಿ. ಬೇಕಿದ್ದರೆ ನೀವು ಇದು ವಿಡಿಯೋ ಜೊತೆಗೇ ನೀವು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ, ಆವಾಗ ಈಸಿ ಆಗುತ್ತೆ. ಫಸ್ಟ್ ಇದೊಂಥರ ನೋಡಿ, ಈ ಥರ ಕಂಪ್ಲೀಟ್ ಆದಮೇಲೆ ಇಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಫುಲ್ ಒಂದು 8 ಸಲ ಆದಮೇಲೆ ಒಂದೊಂದು ಆರ್ಚ್ ರೆಡಿ ಆಯಿತು. ಸೊ ಈಗ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನಾನು ಇಲ್ಲಿ ಚೈನ್ಸ್ ಹಾಕೋತಾ ಇದ್ದೀನಿ. ಒಂದು 4ರಿಂದ 5 ಹಾಕೋಬೇಕಾಗತ್ತೆ. ನಿಮಗೆ ಕುಚ್ಚು ಹಾಕೋಕ್ಕೆ ಈ ಚೈನ್ಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕಾಗತ್ತೆ. ನಾನಿಲ್ಲಿ ಆ್ಯಕ್ಚುಲಿ 5 ಹಾಕಿದ್ದೆ. 5 ಹಾಕೋ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸಿ ಒಂದು ರಿಮೂವ್ ಮಾಡ್ತಾಯಿದ್ದೀನಿ. ಈಗ ಬರೀ 4 ಸಾಕು ಅನಿಸುತ್ತೆ, ತುಂಬ ಜಾಸ್ತಿ ಗ್ಯಾಪ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ 4 ಮಾತ್ರ ಹಾಕ್ಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತುಂಬ ಸಿಂಪಲ್ಲಾಗಿ ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನಾನು ಮತ್ತೆ ಒಂದು 3 ಚೈನ್ ಹಾಕೋತೀನಿ. ನೀವು ಬೇಕಿದ್ರೆ 4 ಚೈನ್ ಕೂಡ ಹಾಕೋಬೋದು, ಜಾಸ್ತಿ ಗ್ಯಾಪ್ ಅನಿಸಿದರೆ 3 ಹಾಕ್ಕೊಳ್ಳಿ. ನಾನು 3 ಸಾಕು ಅಂತ ಹೇಳಿ ಇಲ್ಲಿ 3 ಚೈನ್ ಮಾತ್ರ ಹಾಕೋತಾ ಇದ್ದೀನಿ. 3 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಲಾಕ್ ಅಂದರೆ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳೋದು. ಈ ಥರ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನಾನು ಮತ್ತೆ ಒಂದು ಬೀಡನ್ನ ಹಾಕೋತಾ ಇದ್ದೀನಿ. ಈಗ ಸೇಮ್ ಫಸ್ಟ್ ಏನು ಪ್ರಾಸೆಸ್ನ ಫಾಲೋ ಮಾಡಿದ್ರಲ್ವ ಅದೇ ಥರ ಈಗ ಸೇಮ್ ಕಂಟಿನ್ಯೂ ಆಗುತ್ತೆ. ಈಗ ಒಂದು ಬೀಡ್ ಹಾಕೊಂಡ್ಬಿಟ್ಟು ಅದನ್ನ ಫಸ್ಟು ಬೀಡನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಬೀಡನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕ್ ಆದಮೇಲೆ ಅದೇ ಬೀಡನ್ನ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ನೋಡಿ, ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ. ಎಲ್ಲಾದರೂ ಏನಾದರೂ ಡೌಟ್ ಬಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ಈ ಥರ ಆದಮೇಲೆ ಮತ್ತೆ ಈಗ ಒಂದು 5 ಚೈನ್ ಹಾಕೋತಾ ಇದ್ದೀನಿ. 5 ಅಥವಾ 6 ನಿಮ್ಮ ಬೀಡ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಹಾಕಿರೋ ಬೀಡ್ಗೆ ಓನ್ಲಿ 5 ಚೈನ್ಸ್ ಸಾಕಾಗುತ್ತೆ. ಸೊ ಇಲ್ಲಿ ಲಾಕ್ ಮಾಡೋದು ನಾನು ಹೇಳಿದ್ನಲ್ಲ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ಬಟ್ಟೆನ ಟರ್ನ್ ಮಾಡಿಕೊಂಡು ಹಾಕಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ 2 ಸಲ ಲಾಕ್ ಮಾಡಬೇಕಾಗತ್ತೆ. ಒಂದು ಲಾಕ್ ಆಯಿತು, ಈಗ ನೆಕ್ಸ್ಟ್ ಇನ್ನೊಂದು ಸಲ ಲಾಕ್ ಮಾಡ್ಕೋತಾ ಇದ್ದೀನಿ. ನೀವು ಲಾಕ್ ಮಾಡೋದಾದಮೇಲೆ ಮತ್ತೆ ಬಟ್ಟೆನ ಟರ್ನ್ ಮಾಡಬೇಕಾಗತ್ತೆ. ನಾನು ಡಿಸೈನ್ನ ರೈಟ್ ಸೈಡಿಂದ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಆದಮೇಲೆ ಒಂದು ಡಬಲ್ ಕ್ರೋಶೆ, ಡಬಲ್ ಕ್ರೋಶೆಗೆ 3 ಚೈನ್ ಹಾಕಿ ಲಾಕ್ ಮಾಡಬೇಕು. ಪಿಕಾಟ್ ಸ್ಟಿಚ್ ಫಸ್ಟ್ಗೆ ಏನು ಆರ್ಚ್ ರೆಡಿ ಮಾಡಿದ್ನಲ್ವ ಅದೇ ಥರ. ಯಾರಿಗಾರು ಅರ್ಥ ಆಗಿಲ್ಲ ಅಂದರೆ ಅಂತ ಹೇಳಿ ಇನ್ನೊಂದು ಸಲ ಈಗ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ 3 ಚೈನ್ ಅಷ್ಟೇ ಆ ಡಬಲ್ ಕ್ರೋಶೆಗೆ ಲಾಕ್ ಮಾಡಿಕೊಂಡೆ. ಇದೇ ಥರ ಒಂದು 8 ಸಲ ರಿಪೀಟ್ ಮಾಡಬೇಕಾಗತ್ತೆ. ನಾನು ಮೊದಲೇ ಹೇಳ್ದಂಗೆ ಇದು ನಿಮ್ಮ ಬೀಡ್ ಸೈಜ್ ಮೇಲೆ, ಆಮೇಲೆ ಮೇಲೆ ಏನು ಚೈನ್ಸ್ ಹಾಕಿರ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಹಾಕಿರೋದಕ್ಕೆ 8 ಸಾಕಾಗತ್ತೆ, ಒಂದು ಆರ್ಚ್ ರೆಡಿ ಆಗುತ್ತೆ. ಇದೇ ಥರ ನಿಮ್ಮದು ಸೀರೆ ಕಂಪ್ಲೀಟ್ ಆಗೋವರೆಗೂ ಇದೇ ಸ್ಟೆಪ್ನ ನೀವು ಫಾಲೋ ಮಾಡಬೇಕಾಗತ್ತೆ. ನಿಮಗೆ ಬೇಗ ಹಾಕಬೇಕು ಅಂದರೆ ಈ ಥರ ಕುಚ್ಚನ್ನ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಆಮೇಲೆ ಮಧ್ಯದಲ್ಲಿ ನೀವು ಕುಚ್ಚು ಬರುತ್ತೆ, ಅದು ಬೇಡ ಅಂತಂದರೆ ನೀವು ಇದನ್ನ ಸ್ಕಿಪ್ ಮಾಡಿಕೊಂಡು ಬರೀ ಈ ಥರ ಆರ್ಚಸ್ ಹಾಕ್ಕೊಂಡು ಹೋಗ್ಬೋದು. ಕೆಲವ್ರಿಗೆ ಯಾಕಂದರೆ ಕುಚ್ಚು ಇಷ್ಟ ಆಗಲ್ಲ. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ, ತುಂಬ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಎರಡನೇ ಆರ್ಚ್ ಕೂಡ ರೆಡಿ ಆಯಿತು. ಈಗ ನಾನು ಅದನ್ನ ಯಾವ ಥರ ಎಂಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಕೇವಲ ಎರಡೇ ಆರ್ಚ್ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಕೊನೆಗೆ ಇದೇ ಥರ ಹಿಂಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಇನ್ನೊಂದು ಸಲ ಚೈನ್ ಹಾಕ್ಕೊಂಡು ಆ ದಾರನ ಪುಲ್ ಮಾಡಿಬಿಟ್ಟು ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಆ್ಯಕ್ಚುಲಿ ಚೈನ್ ಹಾಕ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ, ಅಂದರೆ ಒಂದು ಕುಚ್ಚು ಬರೋ ಥರ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಹಿಂಗೆ ಹಾಕ್ಕೊಂಡು ಇನ್ನೊಂದು ಚೈನ್ ಹಾಕ್ಕೊಂಡು ಎಳೆದು ಅದನ್ನ ದಾರನ ಕಟ್ ಮಾಡ್ಕೋತೀನಿ. ನೋಡಿ, ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ತುಂಬ ಸಿಂಪಲ್ ಆಗಿರೋ ಡಿಸೈನ್, ತುಂಬ ಕ್ಯೂಟ್ ಆಗಿರೋ ಅಂಥ ಡಿಸೈನ್. ಮಧ್ಯದಲ್ಲಿ ಕುಚ್ಚು ಕೂಡ ಬರುತ್ತೆ. ಈ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.